ರಾಜ್ಯ ಒಕ್ಕಲಿಗರ ರಕ್ಷಣಾ ವೇದಿಕೆ ವತಿಯಿಂದ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿಯನ್ನು ಇಂದು ರಾಜಾಜಿನಗರದ ಕೆಂಪೇಗೌಡ ಪ್ರತಿಮೆಯ ಆವರಣದಲ್ಲಿ ಸಂಘದ ರಾಜ್ಯಾಧ್ಯಕ್ಷರಾದ ಮಧುಗೌಡರವರ ಅಧ್ಯಕ್ಷತೆಯಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಕೇಶವಮೂರ್ತಿರವರು, ಸಮಾಜ ಸೇವಕಿ ಕಾಂಗ್ರೆಸ್ ಮುಖಂಡರು ಕುಮಾರಿ ಭವ್ಯ ನರಸಿಂಹಮೂರ್ತಿಯವರು, ಮಲೆನಾಡು ಗೆಳೆಯರ ಬಳಗದ ಅಧ್ಯಕ್ಷರು ಚನ್ನೇಗೌಡರವರು, ಕರುನಾಡ ವಿಜಯ ಸೇನೆ ರಾಜ್ಯಾಧ್ಯಕ್ಷರಾದ ರಾಮ್ ಪ್ರಸಾದ್ ರವರು, ಕಾರ್ಮಿಕ ಘಟಕದ ಅಧ್ಯಕ್ಷರು ಗುರುಪ್ರಸಾದ್ ರವರು ಹಾಗೂ ವೀರ ಕನ್ನಡಿಗರ ಸೇನೆ ರಾಜ್ಯಾಧ್ಯಕ್ಷರಾದ ರವೀಂದ್ರ ಕುಮಾರ್ ಅವರು ಹಾಗೂ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಸಾರ್ವಜನಿಕರು, ಆರಕ್ಷಕ ಸಿಬ್ಬಂದಿಗಳು ಹಾಜರಿದ್ದರು. ಮುಖ್ಯ ಅತಿಥಿಗಳಿಗೆ, ಸಂಘದ ಪದಾಧಿಕಾರಿಗಳಿಗೆ ಸನ್ಮಾನ ಮಾಡಲಾಯಿತು. ಸರ್ವರಿಗೂ ಭೋಜನ ವ್ಯವಸ್ಥೆ ಹಾಗೂ ಪಟಾಕಿ ಸಿಡಿಸಿ ಸಿಹಿ ವಿತರಣೆ ಮಾಡಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.
ಸೊ ಮೊದಲನೇದಾಗಿ ನಮ್ಮ ಕರ್ನಾಟಕ ನಾಡಿನ ಜನತೆಗೆ ಕೆಂಪೇಗೌಡ ಜಯಂತಿಯ ಶುಭಾಶಯಗಳನ್ನು ಹೇಳೋಕ್ಕೆ ಇಚ್ಛೆಪಡಿಸ್ತೀನಿ. ಇದು ನಮ್ಮ ಎರಡನೇ ಬಾರಿ ಈ ಜಾಗದಲ್ಲಿ ಕೆಂಪೇಗೌಡ ಜಯಂತಿಯನ್ನು ನಮ್ಮ ಕರ್ನಾಟಕ ಒಕ್ಕಲಿಗ ರಕ್ಷಣಾ ವೇದಿಕೆ ವತಿಯಿಂದ ಆಚರಿಸ್ತಾ ಇದ್ದೀವಿ. ಸೊ ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಇದೇ ವಿಧಾನಸೌಧದ ಕ್ಷೇತ್ರದ ಗೋಪಾಲಯ್ಯನವರು ಬರಬೇಕಾಗಿತ್ತು, ಕಾರಣಾಂತರದಿಂದ ಬಂದಿಲ್ಲ. ಹಾಗೆ ಅಶ್ವಥ್ ನಾರಾಯಣ ಸಾಹೇಬರು ಅಷ್ಟೇ ಬರಬೇಕಾಗಿತ್ತು, ಬಂದಿಲ್ಲ. ಸೊ ಇಲ್ಲಿನ ನಮ್ಮ ಸ್ಥಳೀಯ ನಾಯಕರಾದಂಥ ಕೇಶವಮೂರ್ತಿಯವರು ಹಾಗೂ ಭವ್ಯ ನರಸಿಂಹ ಅವರು, ಸೊ ಹಾಗೆ ಚೆನ್ನೇಗೌಡರವರು ಮತ್ತು ಮಲೆನಾಡು ಸಂಘದ ಚೆನ್ನೇಗೌಡರವರು, ಹಾಗೆ ವೀರ ಕನ್ನಡಿಗ ಸೇನೆಯ ವಿಜೇಂದ್ರ ರವೀಂದ್ರ ಅವರು, ಸೊ ಹಲವಾರು ಗಣ್ಯರು ಬಂದಿದ್ದರು. ಸೊ ನಮ್ಮ ನಡೆ ಏನಂದರೆ ಕನ್ನಡ ನಾಡಿಗೆ ಮುಂದಿನ ಪೀಳಿಗೆಗೆ ಕೆಂಪೇಗೌಡರ ಒಂದು ಏನು ಕೆಲಸನ ಮಾಡಿದರು ಅಂದ ಜನಗಳಿಗೆ ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸ್ಕೊಡೋ ಒಂದು ಕಾರ್ಯಕ್ರಮ ಮಾಡ್ಕೋತಾ ಇದ್ವಿ. ಇನ್ನೂ ಹೆಚ್ಚಿನ ರೀತಿ ನಮ್ಮ ಜನಾಂಗಕ್ಕೆ ಹಾಗೂ ಕನ್ನಡ ನಾಡಿಗೆ ಕೆಂಪೇಗೌಡರ ಹೆಸರುಗಳನ್ನು ಇನ್ನೂ ಹೆಚ್ಚು ಗೊತ್ತಾಗಬೇಕು ಜನರಿಗೆ, ಮತ್ತು ಮುಂದಿನ ಪೀಳಿಗೆಗೆ ಅಥವಾ ನಮ್ಮ ಮಕ್ಕಳಿಗಾಗಲಿ ಮುಂದಿನ ಜನಕ್ಕೆ ತುಂಬ ಗೊತ್ತಾಗೋ ರೀತಿ ಸರ್ಕಾರ ಮಾಡಬೇಕಂತ ಕೇಳ್ಕೊತೀನಿ.
ಕರ್ನಾಟಕದ ರಾಜ್ಯ ಜನತೆಗೆ ಈ ರಾಜ್ಯ ಒಕ್ಕಲಿಗರ ರಕ್ಷಣಾ ವೇದಿಕೆಯ ಪರವಾಗಿ, ಕೆಂಪೇಗೌಡರ ಜಯಂತಿ ಪರವಾಗಿ ಕೆಂಪೇಗೌಡರ ಜಯಂತ್ಯೋತ್ಸವದ ಒಂದು ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮ ಅಧ್ಯಕ್ಷರು ಮಧುಗೌಡರ ನೇತೃತ್ವದಲ್ಲಿ ಹಾಗೂ ನಮ್ಮ ಸಹೋದ್ಯೋಗಿಗಳಾದಂಥ ಈ ಇಲ್ಲಿನ ನಿರ್ದೇಶಕರುಗಳಾದಂಥ ಈ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ನಾನು ಈ ರಾಜ್ಯದ ಕೆಂಪೇಗೌಡ ಜಯಂತಿಯ ಶುಭಾಶಯಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೂ ಇವತ್ತು ಬೆಂಗಳೂರು ನಗರದಲ್ಲಿ ಹುಟ್ಟಿರುವಂಥವ್ರು, ಬೆಂಗಳೂರು ನಗರದಲ್ಲಿ ಯಾರೇ ಕೂಡ ಇಲ್ಲಿ ಒಬ್ಬರೇ ಇಲ್ಲ, ಇಡೀ ದೇಶದ ಎಲ್ಲ ಜನರು ಇರೋದ್ರಿಂದ ಪ್ರತಿಯೊಬ್ಬರಿಗೂ ಕೆಂಪೇಗೌಡರು ಅಂದರೆ ಯಾರು, ಈ ನಾಡಿನ ನಿರ್ಮಾತೃ ಯಾರು ಅನ್ನೋದನ್ನು ತಿಳಿಸ್ಕೊಡ್ಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ ಹಾಗೂ ನಮ್ಮ ಸಂಘದ ಉದ್ದೇಶ. ಈ ನಾಡಿನಲ್ಲಿ ಬದುಕಿರುವಂಥವರು ಬರೀ ಕನ್ನಡಿಗರೇ ಒಬ್ಬರೇ ಅಲ್ಲ, ಅಥವಾ ಗೌಡ ಜಾತಿಯವರೊಬ್ಬರೇ ಅಲ್ಲ, ಜಾತ್ಯತೀತವಾಗಿರುವಂಥ ಈ ನಾಡಿಗೆ ನಾವೆಲ್ಲರೂ ಏನನ್ನ ಸಾರಕ್ಕೆ ಇಷ್ಟಪಡ್ತೀವಿ ಅಂದರೆ, ಈ ಜಾಗಕ್ಕೆ ಈ ಕೆಂಪೇಗೌಡರು ಏನು ಈ ಸಂಘ ಇಲ್ಲಿ ಕಲ್ಲನ್ನು ಇಟ್ಟೋದ್ರು, ಅದು ಈ ನಗರದ ನಿರ್ಮಾತೃ ಯಾರು ಅನ್ನೋದನ್ನ ಪ್ರತಿಯೊಂದು ಮಗುವೂ ಕೂಡ ಗೊತ್ತಿರಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಇದು ನಮ್ಮ ಮೇನ್ ಉದ್ದೇಶ. ಹಾಗೂ ಈ ನಾಡಿನಲ್ಲಿ ಬದುಕ್ತಾ ಇರುವಂಥವ್ರು ಈಗ ಹೊರಗಡೆಯಿಂದ ಬಂದಿರ್ತಾರೆ, ಉತ್ತರ ಭಾರತದಿಂದ ಬಂದಿದ್ದಾರೆ, ಹೊರರಾಜ್ಯಗಳಿಂದ ಬಂದಿರುವಂಥ ಎಲ್ಲ ವ್ಯಕ್ತಿಗಳಿಗೂ ಈ ನಗರ ಯಾರಿಂದ ನಿರ್ಮಾಣ ಆಯಿತು, ಕೆಂಪೇಗೌಡರು ಅಂದರೆ ಯಾರು, ಈ ನಗರವನ್ನು ಇಷ್ಟರ ಮಟ್ಟಿಗೆ ಕಟ್ಟಿರುವಂಥ ಆ ಮಹಾನ್ ವ್ಯಕ್ತಿ ಯಾರು ಅನ್ನೋದನ್ನು ಅವರ ಚರಿತ್ರೆನ ನಮ್ಮ ಸರ್ಕಾರ ಪ್ರತಿಯೊಬ್ಬರಿಗೂ ಕೊಡಬೇಕು ಅಂತ ತಿಳಿಸ್ಕೊಡ್ಬೇಕು ಅಂತ ನಾನು ಈ ಮೂಲಕ ನಮ್ಮ ಸಂಘದ ಪರವಾಗಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನಾನು ಚೆನ್ನೇಗೌಡ, ಮಲೆನಾಡು ಗೆಳೆಯರ ಸಂಘದ ಅಧ್ಯಕ್ಷರು. ಇಂದು ರಾಜ್ಯ ಒಕ್ಕಲಿಗರ ವೇದಿಕೆಯು ಕೆಂಪೇಗೌಡ 515ನೇ ಜನ್ಮೋತ್ಸವವನ್ನು ಆಚರಿಸುತ್ತಿದ್ದಾರೆ. ಅವರಿಗೆ ಈ ಮೂಲಕ ನಮ್ಮ ಸಂಘದ ಪರವಾಗಿ ಶುಭ ಕೋರುತ್ತಾ, ನಮ್ಮ ಬೆಂಗಳೂರು ಇಂದು ಈ ಮಟ್ಟಕ್ಕೆ ಬೆಳೆಯುತ್ತಿದೆ ಅಂದರೆ ನಮ್ಮ ನಾಡಪ್ರಭು ಕೆಂಪೇಗೌಡರೇ ಹಾಕಿಕೊಟ್ಟ ಬುನಾದಿ ಮತ್ತು ಅವರ ಕನಸು. ಈ ಬೆಂಗಳೂರು ಇಂದು ಪ್ರಪಂಚ ಎದುರು ನೋಡುತ್ತಿರುವ ಒಂದು ನಗರ. ಅದೇ ರೀತಿ ತುಂಬ ಒಳ್ಳೆಯ ಉತ್ತಮ ಮಟ್ಟದಲ್ಲಿ ಆರ್ಥಿಕವಾಗಿ ಜಾಗತಿಕವಾಗಿ ಬೆಳೀತಾ ಇದೆ. ಹಾಗಾಗಿ ಇನ್ನೂ ಬೆಳಿಬೇಕು. ಇದಕ್ಕೆ ನಮ್ಮೆಲ್ಲರ ಸಹಕಾರ, ಯುವಜನರ ಸಹಕಾರ ಬೇಕು. ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಬೆಂಗಳೂರು ಬೆಳಿಬೇಕು ಅಂತ ಹೇಳ್ತಾ ಈ ಮೂಲಕ ನಾನು ನಮ್ಮ ಎಲ್ಲ ಜನತೆಗೆ 515ನೇ ಕೆಂಪೇಗೌಡ ಜಯಂತಿಯ ಶುಭ ಕೋರುತ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ತೆ.